ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರಿನ ಶಿಕ್ಷಣ ಸೌಧ ಆವರಣದಲ್ಲಿ ಅದ್ದೂರಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಶಿಕ್ಷಣದ ಗುಣಮಟ್ಟವೇ ಸಮಾಜದ ಭವಿಷ್ಯ ಶಾಸಕಿ ಇ ಅನ್ನಪೂರ್ಣ. ನವಶಿಕ್ಷಣ ನೀತಿ ಅನುಷ್ಠಾನಕ್ಕೆ ಶಿಕ್ಷಕರ ಪಾತ್ರ ಮಹತ್ವದ್ದು ಬಿಇಒ ಐಆರ್ ಅಕ್ಕಿ. 2025-26ನೇ ಶೈಕ್ಷಣಿಕ ಸಾಲಿಗೆ ಸಂಡೂರಿನಲ್ಲಿ ಶಿಕ್ಷಣ ಅಭಿಮುಖ ಕಾರ್ಯಕ್ರಮ. ಸಂಡೂರು ತಾಲೂಕಿನಲ್ಲಿ ಶಿಕ್ಷಣ ಗುಣಮಟ್ಟ ಹೆಚ್ಚಿಸುವತ್ತ ಹೊಸ ಹೆಜ್ಜೆ. ಮುಖ್ಯಾಂಶಗಳು, ಸಂಡೂರು ತಾಲೂಕಿನ ಶಿಕ್ಷಣ ಸೌಧದ ಆವರಣದಲ್ಲಿ ಇಂದು 2025-26ನೇ ಶೈಕ್ಷಣಿಕ ಸಾಲಿನ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಶಿಕ್ಷಣ ಸಂಬಂಧಿತ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕಿ ಅನ್ನಪೂರ್ಣ, ಶಿಕ್ಷಣ ಕ್ಷೇತ್ರವನ್ನ ಸರ್ಕಾರ ಅತ್ಯಂತ ಪ್ರಾಮುಖ್ಯತೆಯಿಂದ ನೋಡುತ್ತಿದೆ ಎಂದು ತಿಳಿಸಿದರು. ಶಿಕ್ಷಣವು ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ವಿದ್ಯಾರ್ಥಿಗಳ ಬೌದ್ಧಿಕ, ನೈತಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿಗೆ ದಾರಿ ಮಾಡಿಕೊಡಬೇಕು. ಶಿಕ್ಷಕರು ಸಮಾಜ ನಿರ್ಮಾತೃಗಳಾಗಿದ್ದು ಅವರ ಶ್ರಮದಿಂದಲೇ ಉತ್ತಮ ನಾಗರಿಕರು ರೂಪುಗೊಳ್ಳುತ್ತಾರೆ. ಸರ್ಕಾರದಿಂದ ಶಾಲಾ ಮೂಲಸೌಕರ್ಯ, ಶಿಕ್ಷಕರ ತರಬೇತಿ ಹಾಗೂ ವಿದ್ಯಾರ್ಥಿ ಸ್ನೇಹ ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕಿ ಅನ್ನಪೂರ್ಣ, ಇಒ ಮಡಗಿನ ಬಸಪ್ಪ, ಬಿಇಒ ಐಆರ್ ಅಕ್ಕಿ, ತಹಶೀಲ್ದಾರ್ ಅನಿಲ್ ಕುಮಾರ್, ಇನ್ನೂ ಹಲವಾರು ಅಧಿಕಾರಿಗಳು, ಗಣ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಚಂದದ ಹೊನ್ನಿನ ಗಣಿಯೇ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಹಸುರಿನ ಗಿರಿಗಳ ಸಾಲೆ ನಿನ್ನಯ ಅರಳಿನ ಮಾಲೆ ಕಪಿಲ ಪತಂಜಲ.
ಸಹಜವಾದ ವಿಕಸನಕ್ಕೆ ನಾವೆಲ್ಲರೂ ಅನುವು ಮಾಡಿಕೊಡ್ಬೇಕು. ಆ ಕೆಲಸವನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಮಗುವಿನಲ್ಲಿ ಕೂಡ ವಿಶೇಷವಾದ ಒಂದು ಸಾಮರ್ಥ್ಯವನ್ನು ದೇವರು ಕೊಟ್ಟಿರ್ತಾನೆ. ಅದನ್ನು ಗಮನಿಸಿದಂಥ ಅವರ ಶಾಲೆಯ ಶಿಕ್ಷಕರು ಇವತ್ತು ಆ ಮಕ್ಕಳಿಗೆ ಒಂದು ವಿಶೇಷವಾದಂಥ ಒಂದು ವೇದಿಕೆಯನ್ನು ಕಲ್ಪಿಸಿ ಅವರಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಒಂದು ಕಲೆ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದ ಒಂದು ವಿಶೇಷವಾದ ಸಾಮರ್ಥ್ಯವನ್ನು ಅವರಿಗೆ ಒಂದು ವೇದಿಕೆಯನ್ನು ಒದಗಿಸೋದ್ರ ಮುಖಾಂತರ ಇವತ್ತು ಆ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಪ್ರತಿಯೊಂದು ಮಗು ಕೂಡ ನಮ್ಮ ದೇಶದ ಆಸ್ತಿ ಮತ್ತು ನಮ್ಮ ಕುಟುಂಬದ ಆಸ್ತಿ ಕೂಡ ಹೌದು. ಅದನ್ನು ನಾವೆಷ್ಟು ಮುತುವರ್ಜಿ ವಹಿಸಿ ಅದರ ಒಂದು ಸಂಪೂರ್ಣವಾದ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದ್ರಲ್ಲಿ ಮುಖ್ಯವಾಗಿ ಇವತ್ತು ಪೋಷಕರ ಪಾತ್ರ ಕೂಡ ದೊಡ್ಡದು. ಹಾಗೇನೆ ಅವರಿಗೆ ಅಕ್ಷರ ಸಂಸ್ಕೃತಿಯನ್ನು ಕಲಿಸ್ತಕ್ಕಂಥ ಶಿಕ್ಷಕರ ಪಾತ್ರ ಕೂಡ ತುಂಬ ಜವಾಬ್ದಾರಿಯುತವಾದದ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಾನು ಸಾಕಷ್ಟು ಆ ಕಡೆ ಅವರ ಪಾಲಕರು ಪೋಷಕರನ್ನ ಗಮನಿಸ್ತಿರ್ತೀನಿ. ಎಲ್ಲ ಪಾಲಕರು ಪೋಷಕರು ಬರೀ ತಮ್ಮ ಮಕ್ಕಳು ಏನಪ್ಪ ಅಂದ್ರೆ ತಾವು ಕಂಡಂತ ತಮ್ಮ ಒಂದು ಅಪೂರ್ಣಗೊಂಡಂತ ಕನಸುಗಳನ್ನು ಇವತ್ತು ತಮ್ಮ ಮಕ್ಕಳಲ್ಲಿ ಕಾಣೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಮಕ್ಕಳಲ್ಲಿ ಬಲವಂತವಾಗಿ ಅದನ್ನು ಹೇರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದರಲ್ಲಿರ್ತಕ್ಕಂಥ ಸಹಜವಾದಂಥ ಒಂದು ಆಸಕ್ತಿಯನ್ನು ಗಮನಿಸಿದೆ ತಮ್ಮ ಅಪೂರ್ಣಗೊಂಡ ಕನಸುಗಳನ್ನ ಆ ಮಗುವಿನಲ್ಲಿ ಬಲವಂತವಾಗಿ ಹೇರಿ ತಮ್ಮ ಕನಸುಗಳನ್ನ ಆ ಮೂಲಕ ನನಸು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನೆಲ್ಲ ಪಾಲಕ ಪೋಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ಮಗು ಅಂತಂದ್ರೆ ಸಹಜವಾಗಿ ಅದು ಒಂದು ಹೂವಿನ ಥರ ಮಗುನ, ನಮ್ಮ ಮಗು ಅಂದ್ರೆ ಒಂದು ಹೂವಿಗೆ ನಾವು ಹೋಲಿಸ್ತೀವಿ. ಅದನ್ನು ಯಾವತ್ತಿಗೂ ಬಲವಂತವಾಗಿ ಅರಳಿಸುವಂತ ಪ್ರಯತ್ನ ಮಾಡಬಾರ್ದು. ಅದು ಸಹಜವಾಗಿಯೇ ಅದರ ಬೌದ್ಧಿಕ ವಿಕಸನಕ್ಕೆ ನಾವೆಲ್ಲರೂ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾನೆಲ್ಲ ಪಾಲಕ
ಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವ ವಿಕಸನ ಆಗಬೇಕಾದ್ರೆ ಪಠ್ಯೇತರ ಚಟುವಟಿಕೆಗಳು ಕೂಡ ಮಗುವಿನ ಸರ್ವಾಂಗೀಣ ಬೆಳವಣಿಗೆಗೆ ಬಹಳಷ್ಟು ಪ್ರಗತಿಪರಕ ಹಾಗೂ ಆಶಾದಾಯಕ ಹಿನ್ನೆಲೆಯಲ್ಲಿ ನಡೀಬೇಕು ಅಂತಕ್ಕಂಥದ್ದು ಶಿಕ್ಷಣ ತಜ್ಞರ ಒಂದು ಅಭಿಪ್ರಾಯ. ಇದರ ಹಿನ್ನೆಲೆಯಲ್ಲಿ ನಮ್ಮ ಘನ ಸರ್ಕಾರದ ನಮ್ಮ ಇಲಾಖೆಯು ಬಹಳ ವರ್ಷಗಳಿಂದ ಶಾಲಾ ಮಟ್ಟದಲ್ಲಿ, ಕ್ಲಸ್ಟರ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಮೂಲಕ ಸ್ಪರ್ಧಾತ್ಮಕ ಮತ್ತು ಭವಿಷ್ಯತ್ತಿನ ಒಂದು ಜಗತ್ತಿನಲ್ಲಿ ನೈತಿಕ ಮೌಲ್ಯಗಳು ಮತ್ತು ಪ್ರತಿಭಾ ಸಂಪನ್ನ ಮಕ್ಕಳನ್ನ ನಾಡಿಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಿರಂತರವಾಗಿ ಮಾಡ್ತಾನೆ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತ ನಮ್ಮ ಒಂದು ತಾಲೂಕಿನಲ್ಲಿ ಶಾಲಾ ಮಟ್ಟದಲ್ಲಿ ಮತ್ತು ಕ್ಲಸ್ಟರ್ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಇವತ್ತು ಏನು 39 ವಿವಿಧ ವಿಭಾಗಗಳಲ್ಲಿ ಭಾಗವಹಿಸಲಿಕ್ಕೆ ವಿವಿಧ ಕ್ಲಸ್ಟರ್ಗಳಿಂದ ಬಂದಿರತಕ್ಕಂಥ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಂದ ಇವತ್ತು ಆಗಮಿಸಿರ್ತಕ್ಕಂಥ ಒಟ್ಟು ನಮ್ಮ ಮಕ್ಕಳ ಸಂಖ್ಯೆ 700 ಮಕ್ಕಳು ಇವತ್ತ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಇವರಿಗೆ ನಾವು ನಿರ್ಣಯವನ್ನ ಮಾಡಲಿಕ್ಕೆ 96 ಜನ ಅನುಭವಿಕ ಮತ್ತು ನುರಿತ ಶಿಕ್ಷಕರನ್ನ ಇಲ್ಲೇ ನಾವು ಆದೇಶವನ್ನು ಕೊಟ್ಟು ತೀರ್ಪುಗಾರನ್ನಾಗಿ ಇವತ್ತ ನಾವು ಮಾಡಿದ್ದೇವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.